ಮುಂಗಾರು ಮಳೆ ಬಿಟ್ಟು ಬಿಡದೆ ಸುರಿತಾ ಇತ್ತು. ಸೂರ್ಯ ಹೋಗಿ ಚಂದ್ರ ಬಂದ್ರೂ ಮೋಡದ ಮರೆಯಲ್ಲಿ ಮಾಯವಾಗಿ ನಿಂತಿದ್ದ. ಆಗಾಗ ಮಿಂಚು ಗುಡುಗಿನ ಶಬ್ದ ಕಣ್ಣು ಕಿವಿಗೆ ಬಡ್ದು ಹೋಗ್ತಾ ಇತ್ತು. ಲತಾ ಮನೇಲಿ ಒಬ್ಳೆ ಕತ್ಲೆ ಕೋಣೆಯಲ್ಲಿ ಮುಂಬತ್ತಿಯ ದೀಪದಲ್ಲಿ ಒಂದು ಮೂಲೆಗೆ ತನ್ನ 6 ತಿಂಗಳ ಮಗುವನ್ನ ತೊಡೆ ಮೇಲೆ ಇಟ್ಕೊಂಡು ಮಲಗಿಸೋ ಕೆಲಸದಲ್ಲಿ ಮಗ್ನವಾಗಿದ್ರೆ, ಇತ್ತ ಅವಳ ಕಣ್ಣುಗಳು ಮನೆಯ ಗೇಟಿನ ಕಡೆಗೆ ಆಗಾಗ ನೋಡ್ತಾ ಇತ್ತು. ಸ್ವಲ್ಪ ಹೊತ್ನಲ್ಲೇ ಗೇಟ್ ತೆರೆದ ಶಬ್ದ ಕೇಳಿಸಿತ್ತು. ಮಗು ಮಲಗಿದ್ದು ನೋಡಿ ಪಕ್ಕದಲ್ಲೇ ಇದ್ದ ಚಾಪೆ ಮೇಲೆ ಮಗುವನ್ನ ಮಲಗಿಸಿ ಬಾಗ್ಲು ಕಡೆ ಓಡಿದ್ಲು. ಗಂಡ ಸುರೇಶ ಮಳೆಯಲ್ಲಿ ಇಡೀ ದೇಹವನ್ನ ಒದ್ದೆ ಮಾಡ್ಕೊಂಡು ಬಂದಿದ್ರು ಸಾರಾಯಿ ಅಮಲು ಮಾತ್ರ ಹಾಗೆ ಇತ್ತು. ಗಂಡನ ರಟ್ಟೆ ಹಿಡಿದು ಒಳಗೆ ಎಳ್ದು ಒದ್ದೆಯಾಗಿದ್ದ ಬಟ್ಟೆ ಬಿಚ್ಚಿ ಬೇರೆ ಬಟ್ಟೆ ಹಾಕಿ ಮುಗ್ಸೋ ಅಷ್ಟರಲ್ಲಿ ಅವಳ ಜಂಗ ಬಲವೇ ಹುದುಗಿ ಹೋಗಿತ್ತು. ಗಂಡನಿಗೆ ಊಟ ತಂದು ಕೊಡೋ ಅಷ್ಟರಲ್ಲಿ ಅವನು ಅಮಲ್ನಲ್ಲಿ ತೇಲಾಡ್ತಾ ಮಲಗ್ಬಿಟ್ಟಿದ್ದ. ಕಣ್ಣು ಒದ್ದೆಯಾಗಿ ತಟ್ಟೆ ಹಿಡ್ಕೊಂಡೆ ಮೂಲೆಗೆ ಬೆನ್ನೊತ್ತಿ ನೆಲಕ್ಕೆ ಕುಸ್ತು ಬಿದ್ಲು. ಮಗುವಿನ ಮುಖ ನೋಡಿ ಅದಕ್ಕಾಗಿ ಆದ್ರೂ ತಾನು ಇರ್ಬೇಕು ಅಂತ ಅವನಿಗೆ ತಂದಿದ್ದ ಊಟದಲ್ಲಿ ತಾನೇ ಅರ್ಧ ತಿಂದು ಕಣ್ಣೀರು ಇಡ್ತಾ ಅಲ್ಲೇ ಮಗುವಿನ ತಲೆ ಸವರ್ತಾ ಮತ್ತೆ ಕುಳಿತ್ಲು. ತನ್ನ ಹಳೆಯ ದಿನಗಳು ಕಣ್ಮುಂದೆ ಹಾಗೆ ಬಂದಿದ್ವು. ಲತಾಳ ಅಪ್ಪ ಅಮ್ಮ ಹೊಲದ ಕೆಲ್ಸ ಮಾಡಿ ಜೀವನ ಮಾಡೋರು. ಎಷ್ಟೇ ಕಷ್ಟ ಇದ್ರೂ ಕೂಡ ಮಗಳ ಹೊಟ್ಟೆ ಬಟ್ಟೆಗೆ ಎಂದೂ ಕಡಿಮೆ ಮಾಡ್ದವ್ರಲ್ಲ. ಲತಾ ನೋಡೋಕೆ ತುಂಬಾ ಲಕ್ಷಣವಾಗಿ ಮುದ್ದಾಗಿ ಇದ್ಲು. ಇಡೀ ಊರಲ್ಲೇ ಅವಳಷ್ಟು ಚೆನ್ನಾಗಿ ಯಾರೂ ಇರ್ಲಿಲ್ಲ. ಲತಾಳ ಅಂದಕ್ಕೆ ಮನಸೋತ ಊರ ಗೌಡ ಒಂದಿನ ತಾನೇ ಮನೆಗ್ ಬಂದು, ನಿಮ್ ಮಗಳನ್ನ ನಂಗೆ ಮದ್ವೆ ಮಾಡ್ಕೊಡು, ಅವಳನ್ನ ರಾಣಿ ತರ ನೋಡ್ಕೋತೀನಿ ಅಂತ ಮೀಸೆ ಮೇಲೆ ಕೈ ಇಟ್ಟು ಅರ್ಧ ಬೇಡಿಕೆ ಮತ್ತರ್ಧ ಬೆದರಿಕೆಯಲ್ಲೇ ಮಾತಾಡಿ ಹೋಗಿದ್ದ. ಗೌಡನಿಗೆ ಮದ್ವೆ ವಯಸ್ಸಿನ ಮಗಳು ಇದ್ರೂ ಹೆಣ್ಣಿನ ಮೇಲಿನ ಚಪ್ಲ ತೀರ್ದೇ ಇರೋದು ಇಡೀ ಆ ಊರಿಗೆ ಗೊತ್ತಿತ್ತು. ಗಿಳಿನ ಸಾಕಿ ಗಿಡ್ಗನ್ ಕೈಗೆ ಕೊಡೋದು ಬೇಡ ಅಂತ ಲತಾಳಿಗೂ ವಿಷಯ ತಿಳಿಯದ ಹಾಗೆ ಗುಟ್ಟಾಗಿ ಪಕ್ಕದೂರಿನ ಶಾನ್ ಬೋಗ್ರ ಮಗನಿಗೆ ಕೊಟ್ಟು ಮದ್ವೆ ಮಾಡ್ಬಿಟ್ಟ. ಒಳ್ಳೆ ಮನೆತನ, ದುಡ್ಡು ಕಾಸು ಆಳು ಕಾಳಿಗೆ ಯಾವ ಕೊರತೆ ಇಲ್ದೆ ನನ್ ಮಗಳು ಖುಷಿಯಾಗಿ ಇರ್ತಾಳೆ ಅನ್ನೋ ನಂಬಿಕೆ ಮೇಲೆ ಮದ್ವೆ ಮಾಡ್ಕೊಟ್ಬಿಟ್ಟಿದ್ರು. ಆದ್ರೆ ವಿಧಿಯ ಸಂಕಲ್ಪ ಬೇರೆನೇ ಇತ್ತು. ಬಾಣಲೆಯಿಂದ ಬೆಂಕಿಗೆ ಬಿದ್ದ ಹಾಗಿತ್ತು ಲತಾಳ ಜೀವನ. ಊರಗೌಡ ಗಿಡ್ಗ ಆಗಿದ್ರೆ ಶಾನ್ ಬೋಗ್ರ ಮಗ ರಣಹದ್ದಾಗಿದ್ದ. ಶಾನ್ ಬೋಗ್ರು ಬದುಕಿರೋವರೆಗೂ ಮಗ ಸುರೇಶನ ನವರಂಗಿ ಆಟಗಳು ಬೆಳಕಿಗೆ ಬಂದಿರ್ಲಿಲ್ಲ.
ಪಾರ್ಶ್ವವಾಯುವಿಂದಾಗಿ ಶಾನ್ಭೋಗ ಮತ್ತೆ ಅವರ ಹೆಂಡತಿ ಒಂದೇ ವರ್ಷದಲ್ಲಿ ಶಿವನ್ ಪಾದ ಸೇರಿದ್ರಿಂದ ಸುರೇಶ ಲಗಾಮು ಇಲ್ಲದ ಕುದುರೆಯಂತೆ ಆಗ್ಬಿಟ್ಟ. ಹೆಣ್ಣು ಹೆಂಡಗಳ ದಾಸನಾದ ಸುರೇಶ ಮನೆ, ಮಡದಿ, ಮಗು ಯಾವ್ದನ್ನ ಲೆಕ್ಕಿಸ್ದೆ ಊರ ಸೂಳೆಯರ ಮನೆಯನ್ನೇ ತನ್ನ ಬಿಡಾರ ಮಾಡ್ಕೊಂಡು ಬಿಟ್ಟಿದ್ದ. ಲತಾ ಕೈಗೆ ಮಗುವೊಂದನ್ನ ಕೊಟ್ಟಿದ್ದು ಬಿಟ್ರೆ ಅವಳ ಮೈ ಸೋಕಿ ಶತಮಾನಗಳೇ ಗತಿಸಿ ಹೋಗಿತ್ತು. ಹರೆಯದ ಹುಡುಗಿ ಚಿಕ್ಕ ವಯಸ್ಸಿನಲ್ಲೇ ಮದ್ವೆ ಮಾಡ್ಕೊಟ್ಟಿದ್ರಿಂದ ಆಸೆಗಳಿಗೆ ಬಯಕೆಗಳಿಗೆ ಬೀಗ ಹಾಕೋ ಶಕ್ತಿ ಅವಳಿಗೆ ಇರಲಿಲ್ಲ. ಆದ್ರೂ ಎಂದೂ ತನ್ನ ಹದ್ಬಸ್ತು ಮೀರ್ಲಿಲ್ಲ ಅವಳು. ಗಂಡ ಹೀಗಿದ್ರು ಅವನೊಂದಿಗೆ ಅನುಸರಿಸ್ಕೊಂಡು ಹೋಗೋ ಮನಸ್ಥಿತಿ ತನಗೆ ತಾನೇ ತಂದ್ಕೊಂಡು ಬಿಟ್ಟಿದ್ಲು. ಮನೆಯಲ್ಲಿ ದುಡ್ಡಿಗೆ ಬರವಿಲ್ದೆ ಹೋದ್ರೂ ಬೇಕಾಗಿರೋ ಸುಖ ಮತ್ತೆ ನೆಮ್ಮದಿಗೆ ವಿಘ್ನ ಸಾಕಷ್ಟು ಇದ್ವು. ಮಾವ ಮನೆಯ ಎಲ್ಲ ವ್ಯವಹಾರವನ್ನ ಸಾಯೋ ಮುನ್ನ ಇವಳ ಕೈಗೆ ಇಟ್ಟು ಹೋಗಿದ್ರಿಂದ ತನ್ನ ಕೈಲಿ ಸಾಧ್ಯವಾದಷ್ಟ್ರ ಮಟ್ಟಿಗೆ ಎಲ್ಲವನ್ನ ನಿಭಾಯಿಸ್ತಾ ಬಂದಿದ್ಲು ಲತಾ. ಗಂಡ ಅಪರೂಪಕ್ಕೆ ಮನೆಗ್ ಬಂದಾಗ ಚೆನ್ನಾಗಿ ಶೃಂಗಾರ ಮಾಡ್ಕೊಂಡು ಅವನ್ ಮುಂದೆ ಸುಳಿದಾಡ್ತಾ ನಲೀತಾ ನುಲಿತಾ ಇದ್ರು ಸುರೇಶನ ಗಮನ ಅವಳ ಕಡೆ ಹೋಗ್ಲೇ ಇಲ್ಲ. ಒಂದೆರಡು ಬಾರಿ ತಾಳ್ಮೆ ಕೆಟ್ಟು ತಾನೇ ಸುಖ ಬೇಕು ಅಂತ ಬೇಡ್ಕೊಂಡಾಗ್ಲೂ ಸುರೇಶ ಅವಳು ಸರ್ಸಿದ್ದ ಸೆರಗನ್ನ ಮತ್ತೆ ಮುಚ್ಚಿದ್ನೇ ಹೊರತು ಸುಖಕ್ಕೆ ಸ್ವಾಗತ ನೀಡದೆ ಹಲವು ಬಾರಿ ನಿರಾಸೆಯ ಕಡಲಲ್ಲಿ ಅವಳನ್ನ ನೂಕಿದ್ದ. ಭುಗಿಲೆದ್ದು ಬಂದ ಬಯಕೆಗಳಿಗೆ ಬಾತ್ರೂಮ್ನಲ್ಲಿನ ನೀರು ಸಾಂತ್ವನ ಹೇಳಿತ್ತು. ಹೊಲದ ಕೆಲ್ಸದ ಜವಾಬ್ದಾರಿ ತನ್ನೊಬ್ಳಿಂದ ಆಗದು ಅಂತ ಅವಳು ಹೇಳ್ದಾಗ ಸುರೇಶ ತನ್ನ ಸ್ನೇಹಿತ ರಾಜೇಶನನ್ನ ಆ ಕೆಲ್ಸಕ್ಕೆ ನೇಮಿಸಿದ್ದ. ಹೇಳಿದ ಕೆಲ್ಸವನ್ನ ನಿಷ್ಠೆಯಿಂದ ಮಾಡ್ತಾ ಇದ್ದ ರಾಜೇಶ ಮನೆಯ ಸದಸ್ಯರಲ್ಲಿ ಒಬ್ಬನಾಗಿ ಬಿಟ್ಟಿದ್ದ. ಒಂದಿನ ಲತಾ ಸ್ನಾನ ಮುಗಿಸಿ ಬರೀ ಮೈಗೆ ಬ್ಲೌಸ್ ಸುತ್ಕೊಂಡು ಬಂದದ್ದನ್ನ ಕಂಡ ರಾಜೇಶ ಅರೆ ಕ್ಷಣ ಅವಳ ಮೇಲೆ ಆಕರ್ಷಿತನಾದ. ಇಲ್ಲಿವರೆಗೂ ಲತಾಳನ್ನ ಆ ಭಾವನೆಯಿಂದ ಕಂಡೇ ಇರದ ರಾಜೇಶ ಅಂದು ತನ್ನೊಳಗೆ ಹುದುಗಿ ಹೋಗಿದ್ದ ಕಾಮಕ್ಕೆ ಪ್ರೇಮದ ಲೇಪನ ಮಾಡಿದ್ದ. ಆದ್ರೆ ಎಲ್ಲೋ ಮನಸ್ಸಿನ ಒಂದು ಮೂಲೆಯಲ್ಲಿ ಭಯ ಇದ್ದೇ ಇತ್ತು. ಅಂದು ಹೊಲದ ಕೆಲಸ ಜಾಸ್ತಿ ಇತ್ತು. ರಾಜೇಶ ಒಬ್ಬನ ಕೈಲಿ ಎಲ್ಲನೂ ಆಗಲ್ಲ ಅಂತ ಲತಾ ಕೂಡ ಹೊಲಕ್ಕೆ ಹೋಗಿದ್ಲು. ಮಳೆ ಗಾಳಿ ಅಂದು ಎಲ್ಲಿಲ್ಲದಂತೆ ಜೋರಾಗಿ ಬಾರಿಸ್ತಾ ಇತ್ತು. ಹೊಲದ ಕೆಲಸ ಹಾಗೆ ನಿಂತಿತ್ತು. ಮಳೆ ಜೋರಾಗಿದ್ರಿಂದ ಪಕ್ಕದಲ್ಲಿದ್ದ ಹೊಲದ ಮನೆ ಕಡೆಗೆ ಇಬ್ರು ಮಳೆಯಿಂದ ತಪ್ಪಿಸ್ಕೊಳ್ಳೋಕೆ ಹೋಗಿ ನಿಂತ್ರು. ಮಳೆಯ ನೀರಿಗೆ ತೊಯ್ದ ಲತಾಳ ನಡುವ ನೋಡಿ ದಂಗಾಗಿ ಹೋಗಿದ್ದ ರಾಜೇಶ.
ಏನು ಮಾಡಿದ್ರೂ ಮನಸ್ಸು ನಿಯಂತ್ರಿಸೋಕಾಗ್ದೆ ಹಿಂಬದಿಯಿಂದ ಬಿಗಿದಪ್ಪಿದ್ದ ರಾಜೇಶ. ಒಂದು ಕ್ಷಣ ಲತಾಳಿಗೆ ಏನಾಗ್ತಿದೆ ಎಂಬ ಅರಿವೇ ಇಲ್ಲದಾಗಿತ್ತು. ಒಡನೆಯೇ ತಿರುಗಿದ ಲತಾ ರಾಜೇಶನ ಕೆನ್ನೆ ಮೇಲೆ ನಾಲ್ಕು ಬೆರಳಚ್ಚುಗಳು ಎದ್ದು ಕಾಣುವಂತೆ ಹೊಡೆದಿದ್ಲು. ರಾಜೇಶ ಒಮ್ಮೆಲೆ ಹಿಂದಕ್ಕೆ ಸರಿದು ಕಣ್ಣಲ್ಲೇ ಕ್ಷಮೆ ಕೇಳಿ ಆ ಮಳೆಯಲ್ಲೇ ನೆನೆಯುತ್ತಾ ಹೊರಟ್ಬಿಟ್ಟ. ಲತಾ ಕೂಡ ಅಳುತ್ತಲೇ ಮನೆ ಕಡೆಗೆ ನಡೆದ್ಲು. ಅಂದು ಇಡೀ ದಿನ ನಡೆದ ಘಟನೆ ಅವಳ ಸ್ಮೃತಿ ಪಟಲದಲ್ಲಿ ಹಾಗೆ ಬಂದು ಬಂದು ಹೋಗ್ತಿತ್ತು. ಗಂಡನ್ ಬಳಿ ಕೆಲಸದಿಂದ ತೆಗ್ದುಹಾಕಿ ಅಂತ ಕೇಳೋಣ ಅಂದ್ಕೊಂಡ್ರೆ ಯಾಕೆ, ಏನು, ಎತ್ತ ಅಂತ ಸಮಜಾಯಿಷಿ ನೀಡ್ಬೇಕು. ಹೋಗ್ಲಿ ಬಿಡು ಅಂತ ಸುಮ್ಮನೆ ಆಗ್ತಾಳೆ ಲತಾ. ಮಾರನೇ ದಿನ ಹೊಲದ ಕೆಲ್ಸಕ್ಕೆ ಆಳುಗಳಿಗೆ ಹಣ ಕೇಳೋಕೆ ಬಂದಾಗ ಇಬ್ರ ಮುಖ ನಾಚ್ಕೊಂಡು ಒಬ್ರು ಮುಖ ಒಬ್ರು ನೋಡ್ದೇ ಇರೋ ಹಾಗೆ ಆಗಿತ್ತು. ರಾಜೇಶ ಧೈರ್ಯ ಮಾಡಿ, ನೋಡು ಲತಾ, ನನ್ಗೆ ನಿನ್ ಮೇಲೆ ಆಸೆ ಆಗಿದೆ, ನೀನು ಬೇಕೆಂಬ ಹಠ ಮೂಡಿದೆ, ಆದ್ರೆ ಒತ್ತಾಯ ಏನೂ ಇಲ್ಲ. ನಿನ್ ಗಂಡ ನಿನ್ನ ಸೇರ್ದೆ ಯಾವುದೋ ಕಾಲ ಆಯ್ತು. ನೀನು ಬೇಡಿದ ಬೈಕೆ ಅವನಿಂದ ಈಡೇರ್ಸೋಕೆ ಅವನಿಂದ ಆಗ್ತಿಲ್ಲ. ಊರಲ್ಲಿರೋ ಹೆಂಗಸ್ರೆಲ್ಲ ಅವನಿಗೆ ಬೇಕು, ಆದ್ರೆ ನೀನ್ ಮಾತ್ರ ಬೇಡ ಅಂತಾನೆ ರಾಜೇಶ. ಅವಾಗ ಲತಾ, ಈ ವಿಷಯ ನಿಂಗೆ ಹೆಂಗ್ ಗೊತ್ತಾಯ್ತು ಅಂದ್ರೆ, ಅಯ್ಯೋ ಹುಚ್ಚಿ, ನಿನ್ ಗಂಡ ಕುಡ್ದ ಅಮಲಲ್ಲಿ ಕಂಡ್ಕಂಡವ್ರ ಮನೆ ಮುಂದೆ ನಿನ್ನ ಇಡೀ ದೇಹವನ್ನೇ ವರ್ಣಿಸಿ ಹೇಳ್ತಾನೆ. ಅವನ ಸಂಘದವರು ಅದನ್ನ ಇನ್ನಷ್ಟು ವಿಸ್ತಾರವಾಗಿ ಕೇಳಿ ಕೇಳಿ ಖುಷಿ ಪಡ್ತಾರೆ ಅಂತ ಸುರೇಶ ಹೇಳಿದ್ರೆ ಲತಾ ಗಾಬರಿಯಿಂದ ಕಣ್ಣಲ್ಲಿ ನೀರ್ ತುಂಬಿಕೊಂಡು ಅಲ್ಲಿಂದ ಒಳಗಡೆಗೆ ಹೋಗ್ತಾಳೆ. ಒಲೆಯ ಮುಂದೆ ಕುಳಿತು ರಾಜೇಶ ಹೇಳಿದ ಒಂದೊಂದೇ ಮಾತುಗಳು ಅವಳ ಮನದ ದಡಕ್ಕೆ ಅಲೆಗಳಂತೆ ಅಪ್ಪಳಿಸೋಕೆ ಬದಲು ಮುತ್ತಿಕ್ಕುತ್ತಾ ಇತ್ತು. ನಿನ್ನ ಗಂಡನಿಂದ ನಿನಗೆ ಸಿಕ್ಕಿದಾದ್ರೂ ಏನು? ಹೆಸರಿಗೆ ಒಂದು ಮಗು ಮಾತ್ರ, ಅದು ಕೇವಲ ಅವನ ತೆವಲು ತೀರಿಸ್ಕೊಳ್ಳೋಕೆ. ಆಮೇಲೆ ನೀನು ಮದ್ವೆ ಆದ್ರೂ ಕನ್ಯೆಯಂತೆ ಬಾಳು ನಡೆಸ್ತಾ ಇರುವೆ. ಭೂಮಿ ಮೇಲೆ ಇರೋದು 4 ದಿನ, ಕಣ್ಣೀರಲ್ಲೇ ಕನಸುಗಳ ಶುದ್ಧ ಮಾಡ್ಕೊಳ್ಳೋ ಹಂಬಲ ಬಿಡು, ನಿನ್ನ ಖುಷಿ ಕಡೆ ಸ್ವಲ್ಪ ಗಮನ ಕೊಡು ಅಂತ ರಾಜೇಶ ನುಡಿದ ಮಾರ್ಮಿಕ ಮಾತುಗಳು ಅವಳಿಗೂ ಕೂಡ ತಪ್ಪಲ್ಲದ ಸರಿಗಳಂತಾಗಿ ಗೋಚರಿಸಿತ್ತು. ನಾನು ಇಷ್ಟು ದಿನ ಯಾರಿಗಾಗಿ ಬದುಕ್ತೆ ಎಂದು ತನಗೆ ತಾನೇ ಪ್ರಶ್ನಿಸ್ಕೊಂಡ್ರೆ ಸಿಕ್ಕ ಉತ್ತರ ಮಾತ್ರ ಬೇರೆಯವರಿಗಾಗಿ. ತನ್ನ ಹೆಣ್ತನ ದಿನೇ ದಿನೇ ಹಳಸಿ ಹೋದ ಅನ್ನದ ಅಗಳಾಗ್ತಾ ಇದೆ. ನ್ಯಾಯ, ಧರ್ಮ, ಪುಣ್ಯಗಳ ಬೆನ್ನು ಹತ್ತಿ ಕೊನೇಲಿ ನರ್ಕ ಕಂಡ ಪಾಂಡವರಿಗಿಂತ ಇರುವಾಗ ನೆಮ್ಮದಿ ಕಂಡು ಸತ್ ಮೇಲೆ ನನ್ನ ತಪ್ಪಿದ್ರೆ ಶಿಕ್ಷೆಯೇ ಆಗ್ಲಿ ಅಂತ ಸಂಕಲ್ಪ ಮಾಡ್ತಾಳೆ. ಮರುದಿನ ಹೊಲದ ಕೆಲ್ಸಕ್ಕೆ ಬಂದ ರಾಜೇಶನನ್ನ ಮನೆಯೊಳಗಡೆ ಕರೆದು ಸದ್ದು ಮಾಡಬೇಡ ಅಂತ ಕಣ್ಣಲ್ಲೇ ಸನ್ನೆ ಮಾಡಿ ರೂಮ್ ಒಳಗಡೆ ಕರ್ಕೊಂಡು ಹೋಗಿ ಡೋರ್ ಲಾಕ್ ಮಾಡಿದ್ಲು ಲತಾ. ಲತಾ ಮಾಡಿದ್ದು ಸರಿನೋ ತಪ್ಪು ಅಂತ ಕತೆ ಓದೋ ನಿಮಗೆ ಬಿಟ್ಟಿದ್ದು.